ನ್ಯಾಯಾಂಗ ಇಲಾಖೆಯಿಂದ ನಾವು ರಸ್ತೆ ತಡೆ ಸಪ್ತಾಹನ ಹಮ್ಮಿಕೊಂಡಿದ್ದೀವಿ. ಏನಪ್ಪ ಇದ್ರ ಮೂಲ ಉದ್ದೇಶ ಅಂತಂದ್ರೆ, ಈಗ ನೀವೆಲ್ಲ ಗಮನಿಸ್ತಾ ಇರ್ಬೋದು, ಒಂದು ಕಾಯಿಲೆ ಬಂದ್ರೂ ನಮ್ಗೆ ಚಾನ್ಸ್ ಅಂತ ಸಿಗುತ್ತೆ. ಅಂದ್ರೆ ಭೀಕರ ಕಾಯಿಲೆ ಕ್ಯಾನ್ಸರ್ ಆಗಿರ್ಬೋದು, ಮತ್ತೊಂದು ಬೇರೆ ಕಾಯಿಲೆ, ಹೆಸರೆಲ್ಲ ಹೇಳೋದ್ ಬೇಡ, ಯಾರಿಗೂ ಬರೋದು ಬೇಡ. ಅದ್ ಬಂದ್ರು ಅಟ್ಲೀಸ್ಟ್ ಡಾಕ್ಟರ್ ನಮ್ಗೆ 2 ವರ್ಷ, 3 ವರ್ಷ, 5 ವರ್ಷ, 10 ವರ್ಷ ಟೈಮ್ ಕೊಡ್ತಾರೆ. ಆಕ್ಸಿಡೆಂಟಲ್ ಡೆತ್, ಘೋರ ಅಪಘಾತ ಆದ್ರೆ ನಿಮ್ಗೆ ಒಂದು ನಿಮಿಷನೂ ಟೈಮ್ ಸಿಗಲ್ಲ ನಮ್ಮೆಲ್ಲರಿಗೂ ಕೂಡ. ಕಾರಣ ಏನು? ತಕ್ಷಣ ಆಕ್ಸಿಡೆಂಟ್ ಆಗಿ ಬಾಡಿ ಪೀಸ್ ಪೀಸ್ ಆಗಿರೋದು, ತಲೆ ಜಜ್ಜೋಗಿರುವಂತದ್ದು, ಇದನ್ನೆಲ್ಲ ನಾವು ದಿನನಿತ್ಯ ಪೇಪರ್ ಓದ್ರೆ, ನೀವು ಪೇಪರ್ ಓದ್ರೆ ಗಮನಿಸ್ತಾ ಇರ್ತೀರಿ. ನಮ್ಮ ಕೈವಾರ ರಸ್ತೆ ಇರ್ಬೋದು, ಮಾಡಿಕೆರೆ ರಸ್ತೆ ಇರ್ಬೋದು, ಆಕ್ಸಿಡೆಂಟ್ ಆಗಿ 2 ಸಾವು. ಎಷ್ಟು ಸಿಂಪಲ್ ಆಗಿರುತ್ತೆ 2 ಸಾವು ಅನ್ನೋ ವರ್ಡ್, ಎಷ್ಟು ಸಿಂಪಲ್ ಅಲ್ವಾ? ಆದ್ರೆ ಆ ಸಾವಿನಿಂದ ಆದಂತ ನಷ್ಟ ಆ ಕುಟುಂಬಕ್ಕಷ್ಟೇ ಗೊತ್ತಿರುತ್ತೆ. ಹಾಗಾಗಿ ನಮ್ಮ ಎಲ್ಲಾ ಇಲಾಖೆಗಳು ನಿಮ್ಗೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದಿಷ್ಟೇ, ತಮ್ಮ ಪೇರೆಂಟ್ಸ್ ಗಳಿಗೆ ತಾವ್ ಹೇಳ್ಬೇಕು, ಹೆಲ್ಮೆಟ್ ಇಲ್ದಲೆ ನೀವು ಗಾಡಿ ಕೀ ಕೊಡ್ಕೊಡ್ದು ನಿಮ್ಮ ಪೇರೆಂಟ್ಸ್ಗೆ. ಅದೇ ರೀತಿ ನೀವು ಅಷ್ಟೇ, ನಾವು ಗಮನಿಸ್ತಾ ಇದ್ದಾಗೆ ನಿಮ್ ತಂದೆಯವ್ರ ಜೊತೆ ಎರಡು ಜನ 3 ಮಕ್ಕಳನ್ನ ಕರ್ಕೊಂಡು ಬರ್ತಾ ಇರ್ತೀರಾ. ಅದನ್ನ ಅವಾಯ್ಡ್ ಮಾಡಿ, ಮಕ್ಳಿಗೂ ಕೂಡ ಚೈಲ್ಡ್ ಹೆಲ್ಮೆಟ್ ಅಂತ ಬಂದಿದೆ, ದಯಮಾಡಿ ಅದನ್ನ ಧರಿಸ್ಬೇಕು ಅಲ್ವಾ? ಆಮೇಲೆ ನೀವೆಲ್ಲ ಎಸ್ಪೆಷಲಿ ನೀವು ವಿದ್ಯಾರ್ಥಿಗಳ ಆಗಿರೋದ್ರಿಂದ ರಸ್ತೆ ದಾಟುವಂತ ಸಂದರ್ಭದಲ್ಲಿ ಸ್ಕೂಲ್ ಬಸ್ ಅನ್ನ ಹತ್ತಾ ಇರ್ತೀರಿ, ಎಡ ಆ ಕಡೆ ಬಲಗಡೆ ಎಲ್ಲೋ ನೋಡ್ಕೊಂಡು ಯಾವ್ದೋ ಒಂದು ಸಿನಿಮಾ ಪೋಸ್ಟರ್ ನೋಡ್ಕೊಂಡು ಹತ್ಬಾರ್ದು. ಸ್ಕೂಲ್ ಬಸ್ ಹತ್ತುವಾಗ ಇಳಿಯುವಾಗ ತುಂಬಾ ಜಾಗರೂಕತೆಯಿಂದ ನೀವು ಬಸ್ ಹತ್ಬೇಕು. ಬಹುಶಃ ನೀವೆಲ್ಲ ಸ್ಕೂಲ್ ಬಸ್ಸಲ್ಲೇ ಬರ್ತೀರಾ ಅಂತ ಅನ್ಕೊಂತೀನಿ ಅಲ್ವಾ? ಯಾರು ಮಾತಾಡ್ತಿಲ್ಲ ಅಂದ್ರೆ ಯಾರಿಗೂ ಕೇಳಿಸ್ತಾ ಇಲ್ಲ ಅಂತ. School bus individual? School bus. ಸುಮಾರು ಸ್ಕೂಲ್ ಬಸ್ ಅಲ್ಲೂ ಕೂಡ ಮೊನ್ನೆ ಯಾವ್ದೋ ಒಂದು ಅಪಘಾತ ಆಯ್ತು. ಅದನ್ನ ಬಸ್ ತಪ್ಪು ಯಾರು ತಪ್ಪು ಅನ್ನೋದು ಆಮೇಲೆ ನೆಕ್ಸ್ಟ್ ವಿಚಾರ. ಬಟ್ ನಾವು ಯುಕ್ತ ಜಾಗರೂಕತೆಯನ್ನ ಮಾಡ್ಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಎಷ್ಟು ಜನದ ಮನೇಲಿ ಬೈಕ್ ಇದೆ ಕೈ ಎತ್ತಿ ನೋಡೋಣ.